ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು gruhalakshmi ಹಣ, ಅನ್ನಭಾಗ್ಯ ಹಣ, ಇದು ಈ ಒಂದು ಗೃಹಲಕ್ಷ್ಮಿಯರ ಖಾತೆಗೆ ಮತ್ತು ಅನ್ನಭಾಗ್ಯ ಇರುವವರ ಖಾತೆಗೆ ಬಂದು ಬೀಳ್ತಾ ಇದೆಯಾ? ಇದು ಮೂರ್ ತಿಂಗಳಿಂದ ಬರ್ತಾ ಇಲ್ಲ, ಮೂರ್ ತಿಂಗಳಿಂದ ನಮ್ಗೆ ಹಣ ಸಿಗ್ತಾ ಇಲ್ಲ ಅಂತಕ್ಕಂಥ ಸುದ್ದಿ ಕರ್ನಾಟಕದಾದ್ಯಂತ ಪ್ರಸಾರ ಆಗ್ತಾ ಇದೆ. ಇದಕ್ಕೆ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಕೆಲವು ವಿಚಾರಗಳನ್ನ ಮಾತನಾಡ್ತಾ ಬರ್ತಾ ಇದ್ದಾರೆ. ಹಾಗಾದ್ರೆ ಈ ಅನ್ನಭಾಗ್ಯ ಮತ್ತೆ gruhalakshmi ಹಣ ಖಾತೆಗೆ ಬಂದು ಬೀಳುತ್ತಾ? ಯಾವಾಗ ಬೀಳುತ್ತೆ? ಎಷ್ಟು ಬೀಳ್ಬೋದು? ಎಷ್ಟು ತಿಂಗಳ ಹಣ ನಮ್ಗೆ ಸಿಗ್ಬೋದು? ಈ ತರ ಪ್ರಶ್ನೆಗಳು ನಿಮ್ಮಲ್ಲಿದ್ರೆ ನಾನು ಅದಕ್ಕೆ ಕೆಲವು ಉತ್ತರಗಳನ್ನ ನನಗೆ ಲಭಿಸಿದ ಮಾಹಿತಿ ಮೇಲೆ ಕೊಡ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನೆಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಮುಂದುವರ್ಸೋಣ. ಎಷ್ಟೋ ಜನ ಗೃಹಲಕ್ಷ್ಮಿಯರು ಈ ಎರಡು ಸಾವಿರ ಹಣದಲ್ಲಿ ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಅದು ಮೀಡಿಯಾಗಳಲ್ಲೂ ಬಂದಿದೆ. ಕೆಲವು ಜನ ಗಂಡನಿಗೆ ಬೈಕ್ ಕೊಡ್ಸಿರೋರುಂಟು ಕೆಲ್ಸಕ್ಕೆ ಹೋಗ್ಲಿಕ್ಕೆ, ಕೆಲವು ಜನ ಮಕ್ಕಳ ಫೀಸ್ ಕಟ್ಟಿದ್ದುಂಟು ಅವರ ವಿದ್ಯಾಭ್ಯಾಸಕ್ಕೆ, ಕೆಲವು ಜನ ಸೊಸೆಯಂದರಿಗೆ ಪ್ರಾವಿಷನ್ ಸ್ಟೋರ್ ಚಿಕ್ಕದಾಗಿ ಹಾಕೊಟ್ಟಿದ್ದುಂಟು ಆ ಕುಟುಂಬದ ಭವಿಷ್ಯಕ್ಕೆ. ಹೀಗೆ ಹಲವಾರು ಜನ ಹಲವಾರು ರೀತಿಯಲ್ಲಿ ಪ್ರಯೋಜನವನ್ನು ಪಡ್ಕೊಂಡಿದ್ದಾರೆ. ಅದು ಸರ್ಕಾರಕ್ಕೂ ಹೆಮ್ಮೆ, ಮತ್ತೆ ಹಾಗೆ ಬಳಸ್ಕೊಂಡಂತವ್ರಿಗೂ ಕೂಡ ಹೆಮ್ಮೆ, ಈ ಒಂದು ಪರಿಸರದಲ್ಲಿ ನೋಡ್ದಂತವ್ರಿಗೂ ಕೂಡ ಹೆಮ್ಮೆ. ಆದ್ರೆ ಎಷ್ಟೋ ಜನ ಅದನ್ನ ದುರ್ಬಳಕೆ ಮಾಡ್ಕೊಂಡಿದ್ದು ಕೂಡ ಉಂಟು. ಇರ್ಲಿ ಬಿಡಿ. ಹಾಗಾದ್ರೆ ಇಲ್ಲಿ ಹಣ ಏನು ಬರ್ತಾ ಇತ್ತೋ ಎರಡು ಸಾವಿರ ಎರಡು ಸಾವಿರ, ಅದಕ್ಕೆ ಕಮಿಟ್ಮೆಂಟ್ ಗಳನ್ನ ಆ ಗೃಹಿಣಿಯರು ಮಾಡ್ಕೊಂಡಿದ್ರು. ಇದು ಬಹಳ ಇಂಪಾರ್ಟೆಂಟ್. ಆ ಕಮಿಟ್ಮೆಂಟ್ ಅಲ್ಲಿ ಏನಾದ್ರು ಸುಧಾರಣೆ ಆಗ್ಬೇಕಾಗಿತ್ತು, ಆದ್ರೆ ಮೂರು ತಿಂಗಳಿಂದ ಹಣ ನಿಂತೋಗ್ಬಿಟ್ಟಿದೆ. ಈಗ ಯಾವ ಕಮಿಟ್ಮೆಂಟ್ ಮಾಡಿಕೊಂಡಿದ್ರೋ ಆ ಗೃಹಿಣಿಯರು ಅದಕ್ಕೆ ಹಣ ಕಟ್ಟೋಕಾಗ್ತಾ ಇಲ್ಲ. ಎಷ್ಟೋ ಜನ ಬಡ್ಡಿಗೆ ಹಣವನ್ನ ಕೊಂಡ್ಕೊಂಡಿದ್ರು, ಅದಕ್ಕೆ ಬಡ್ಡಿ ಕಟ್ಟಬೇಕಾಗತ್ತೆ. ಎಷ್ಟೋ ಜನ ಸ್ಕೂಲ್ ಫೀಸ್ಗೆ ಅದನ್ನ ಹೊಂದಿಸ್ಕೊಂಡಿದ್ರು, ಒಂದ್ ಒಳ್ಳೆ ಸ್ಕೂಲ್ಗೆ ಸೇರಿಸ್ಬಿಟ್ಟಿದ್ರು, ಸ್ಕೂಲ್ ಫೀಸ್ಗಳು ಕಟ್ಟಬೇಕಾಗತ್ತೆ, ಮಂತ್ಲಿ ಫೀಸು, ವ್ಯಾನ್ ಫೀಸ್ ಕಟ್ಟಬೇಕಾಗತ್ತೆ. ಹೀಗೆ ಒಂದೊಂದು ಕಾರಣಕ್ಕೆ ಹಣವನ್ನ ತೊಡಗಿಸಿಕೊಂಡಿದ್ದಂತಹ ಈ ಗೃಹಿಣಿಯರಿಗೆ ಈ ಹಣ ಬರದೇ ಇರೋದು ತುಂಬಾ ಕಷ್ಟ ಆಗಿದೆ. ಜೊತೆಗೆ ರಾಜಕೀಯ ಪಕ್ಷಗಳು ಅದೇನ್ ತಿಂಗಳು ಸಂಬಳನ ಅವ್ರು ಕೊಡ್ತೀನಿ ಅಂತ ಹೇಳಿದ್ದು ಅಂತಾನು ಕೂಡ ಸುದ್ದಿ ಮಾಡ್ತಾ ಇದ್ದಾವೆ. ಹಾಗಾದ್ರೆ ಈ ಹಣವನ್ನ ಕೊಡ್ತೀನಿ ಅಂತ ಹೇಳಿ ನಿಲ್ಸೋದು, ಆಮೇಲೆ ಸ್ವಲ್ಪ ಗೋಗರದ ಮೇಲೆ ಕೊಡೋದು ಏನ್ ಚೆನ್ನ ಇದು?
ಸರ್ಕಾರ ಯಾಕೆ ಈ ತರದ ಯೋಜನೆಗಳನ್ನ ಮಾಡಿ ಎಲ್ಲ ಒಂದ್ ಕಡೆ ಮೂಗಿನ ಮೇಲೆ ತುಪ್ಪವನ್ನ ಸವರ್ಬಿಟ್ಟು ಇತ್ತಾಗಿ ತಿನ್ನುವಂಗೂ ಇಲ್ಲ, ಇತ್ತಾಗಿ ಅದು ಹೋಗುವಂಗೂ ಇಲ್ಲ, ಈ ಮಟ್ಟಕ್ಕೆ ಮಾಡಿ ನಿಲ್ಸ್ಬಿಡ್ತವೆ. ಕಷ್ಟ ಅಲ್ವಾ? ಜೊತೆಗೆ ಸರ್ಕಾರ ಈಗ ಸಾರಿಗೆ ಪ್ರೈಸ್ ಹೆಚ್ಚಿಸುದುಂಟು, ಮೆಟ್ರೋ ಹೆಚ್ಚಿಸುದುಂಟು, ಹಾಲ್ ಹೆಚ್ಚಿಸುದುಂಟು, ನೀರ್ ಹೆಚ್ಚಿಸ್ತಾರಂತೆ, ಇನ್ನು ಏನೇನ್ ಹೆಚ್ಚಿಸ್ತಾರೋ ಗೊತ್ತಿಲ್ಲ. ಹಾಗಾದ್ರೆ ಇವರು ಕೊಡ್ತೀನಿ ಅಂತ ಹೇಳಿ ಅದನ್ನ ಕೊಡ್ಬೇಕಲ್ವಾ? ಅದಕ್ಕೆ ಬೇರೆಯವ್ರಿಗೆ ಬರೆ ಎಳ್ದು ಕೊಡ್ತಾ ಇದಾರಲ್ಲ. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಏನ್ ಮಾತನಾಡ್ತಾ ಇದ್ದೀರಿ, ಈಗ gruhalakshmi ಹಣ ಬರುತ್ತಾ ಇಲ್ವಾ ಹೇಳಿ ಅಂತ ನೀವು ಕೇಳ್ಬೋದು. ಪ್ರೀತಿಯ ವೀಕ್ಷಕರೇ, ಬರುತ್ತೆ. ಆದ್ರೆ ಸರ್ಕಾರದ ಬಳಿಯಲ್ಲಿ ಹಣದ ಕೊರತೆ ಇದೆ, ತಿಂಗಳ ತಿಂಗಳ ಕೊಡೋಕೆ ಸಾಧ್ಯ ಆಗ್ತಾ ಇಲ್ಲ. ಆ ದಿಸೆಯಿಂದಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಹೇಳಿ ಮುಂದಕ್ಕೆ ಹಾಕ್ತಾ ಇದ್ದಾರೆ. ಬಹಳ ಹಿಂದೆ ಹನ್ನೆರಡನೇ ಕಂತಲ್ಲಿ ನಾನು ವಿಡಿಯೋ ಮಾಡಿದ್ದೀನಿ. ಹನ್ನೆರಡನೇ ಕಂತಿಂದ ಮೂರು ತಿಂಗಳು ನಿಂತೋಗ್ಬಿಟ್ಟಿತ್ತು. ಆಮೇಲೆ ಸುದ್ದಿಗಳಾಗಿ ಆಗಿ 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 ಎಲ್ಲಿ ಕೊಡದೆ ಹೋದ್ರೆ ಸರ್ಕಾರಕ್ಕೆ ಪೆಟ್ಟು ಬೀಳುತ್ತೋ ಅಂತಕ್ಕಂತ ಹಿನ್ನೆಲೆಯಲ್ಲಿ ಸರ್ಕಾರ ಬಿಡುಗಡೆಯನ್ನ ಮಾಡ್ತು. ಅಂದ್ರೆ ಸರ್ಕಾರ ಹಣ ಹೊಂದಿಸಿ ಈ ಕೆಲಸಗಳನ್ನ ಮಾಡ್ಬೇಕಾಗಿದೆ. ಹಣವನ್ನ ಇವು ಕೆಲ್ಕ ಎಲ್ಲೆಲ್ಲಿಂದ ತೆಗಿಬೇಕು ಅಲ್ಲಿ ತೆಗೆದು ಹಾಕ್ಬೇಕಾಗಿದೆ. ನಿಮ್ಗೂ ಗೊತ್ತಿರ್ಲಿ, ಕೆಲವು ನಿಗಮ ಮಂಡಳಿಗಳ ಹಣಗಳನ್ನ ಬಳಸ್ಕೊಂಡಿದ್ದನ್ನ ನಾವು ಪತ್ರಿಕೆಗಳಲ್ಲಿ ನೋಡಿದೀವಿ. ಸರ್ಕಾರಕ್ಕೆ ಇದು ನುಂಗಲಾರದ ತುಪ್ಪವೂ ಕೂಡ ಆಗಿದೆ. ಹಾಗಾದ್ರೆ ಈ ಹಣ ನಮಗ್ ಸಿಗಲ್ವಾ? ಸಿಗುತ್ತೆ. ಸಿದ್ದರಾಮಯ್ಯ ಅವರು ಖುದ್ದಾಗಿ ಗ್ಯಾರಂಟಿ ಯೋಜನೆಯನ್ನ ನಾವು ಯಾವ್ದು ನಿಲ್ಸೋದಿಲ್ಲ, ಖಂಡಿತ ಕೊಡ್ತೀವಿ, ನಾವು ನುಡಿದಂತೆ ನಡೆದಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹಣ ಸಿಗಬಹುದು, ಆದ್ರೆ ಯಾವಾಗ ಸಿಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಯಾವಾಗ ಸರ್ಕಾರದಲ್ಲಿ ಬೊಕ್ಕಸದಲ್ಲಿ ಹಣ ಮೀಸಲಿಟ್ಟು ಅದನ್ನ ರಿಲೀಸ್ ಮಾಡ್ತಾರೋ ಅಂತಹ ಸಂದರ್ಭದಲ್ಲಿ ನಿಮ್ಮ ನಿಮ್ಮ ಅಕೌಂಟ್ಗೆ ಸಿಗುತ್ತೆ. ಆದ್ರೆ ಹೇಳಿಕೆ ಮಾತ್ರ ಸಿಗ್ತಾ ಇದೆ. ಡಿ ಸಿ ಎಂ ಅವ್ರು ಹೇಳಿದ್ದಾರೆ, ಸಿ ಎಂ ಅವ್ರು ಹೇಳಿದ್ದಾರೆ, ನಿನ್ನೆ ತಾನೇ ಸುಧಾಕರ್ ಸರ್ ಅವ್ರು ಹೇಳಿದ್ದಾರೆ. ಹೀಗೆ ಎಲ್ರು ಕೂಡ ನಾವು ಗ್ಯಾರಂಟಿ ಹಣವನ್ನ ಕೊಡ್ತೀವಿ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನೀವು ಅಲ್ಲಿ ಇಲ್ಲಿ ರಿಲೀಸ್ ಆಗೋಯ್ತು, ಬಂದ್ಬಿಡ್ತು ಅಂತಕ್ಕಂಥ ಏನಾದ್ರು ಸುದ್ದಿಗಳಿದ್ರೆ ಅದನ್ನ ನಂಬಕ್ ಹೋಗ್ಬೇಡಿ. ರಿಲೀಸ್ ಆದ್ಮೇಲೆ ಮತ್ತೊಂದು ವಿಡಿಯೋನ ನಾನು ಮಾಡ್ಕೊಡ್ತೀನಿ. ಜೊತೆಗೆ ಮತ್ತೊಂದು ಸುದ್ದಿ ಇದೆ, ಕೇಂದ್ರ ಸರ್ಕಾರ ಗೃಹಿಣಿಯರಿಗೆ ಎರಡು ಸಾವಿರ ಅಲ್ಲ ಏಳ್ ಸಾವಿರ ಕೊಡುತ್ತೆ ಅಂತ. ಅದು ಭೀಮಾ ಸಾಖಿ ಯೋಜನೆ ಅಂತಕ್ಕಂಥ ಯೋಜನೆಯಲ್ಲಿ ಎಲ್ ಐ ಸಿಯ ಸಹಭಾಗಿತ್ವದಲ್ಲಿ ಕೊಡುತ್ತೆ ಅಂತಕ್ಕಂಥ ಸುದ್ದಿಯು ಕೂಡ ಅಲ್ಲಲ್ಲಿ ಹರಿದಾಡ್ತಾ ಇದೆ. ಕೊಡ್ತಾರ ಏಳ್ ಸಾವಿರನ ಕೇಂದ್ರ ಸರ್ಕಾರದವರು ಅಂದ್ರೆ ನನಗೆ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇಲ್ಲ.
ನಾನು ಅಲ್ಲಿ ಇಲ್ಲಿ ನೋಡ್ದಂತದ್ದನ್ನ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮುಂದೆ ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಆ ಮಾಹಿತಿ ಸಿಕ್ಕ ಮೇಲೆ ಮತ್ತೊಂದು ವಿಡಿಯೋನ ಮಾಡಿ ನಿಮಗ್ ಕೊಡ್ತೀನಿ. ಏಳ್ ಸಾವಿರ ಕೊಡ್ತಾರಾ ಇಲ್ಲ ಅವರು ಕಾಗೆ ಹಾರಿಸ್ತಾರಾ, ಈ ತರದ ಕೆಲವು ಮಾಹಿತಿಗಳು ನನಗೆ ಸಿಕ್ತಂತ ಸಂದರ್ಭದಲ್ಲಿ ಖಂಡಿತ ನಿಮಗೆ ಕೊಡುವ ಪ್ರಯತ್ನವನ್ನ ಮಾಡ್ತೀನಿ. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ ನಮ್ಮ ದುಡಿತಗಳಂತೂ ನಾವು ಮಾಡ್ಲೇಬೇಕು. ಆ ದಿಸೆಯಿಂದಾಗಿ ನಮ್ಮ ನಮ್ಮ ದುಡಿತಗಳ ಮೇಲೆ ನಾವು ಆದಷ್ಟು ನಂಬಿಕೆಗಳ ಇಡೋಣ. ಆ ದುಡಿತದಿಂದ ನಮ್ಮ ಬದುಕುಗಳನ್ನ ಕಟ್ಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಹೋಗೋಣ. ಸರ್ಕಾರ ಕೊಡ್ಬೋದು, ಅದು ಕೂಡ ಸರ್ಕಾರದ ದುಡ್ಡಲ್ಲ, ನಮ್ಮದೇ ದುಡ್ಡು. ನಮ್ಮದೇ ದುಡ್ಡನ್ನ ಎಲ್ಲಿಂದೋ ತೆಗೆದು ಯಾರಿಗೋ ಕೊಡೋದು, ಮತ್ತೇನು ಅಲ್ಲ. ಭಯ ಪಡಕ್ ಹೋಗ್ಬೇಡಿ, ಕೊಡ್ತಾರೆ. ಸರ್ಕಾರದವರು ಭರವಸೆಯನ್ನ ಕೊಟ್ಟ ಮೇಲೆ ಕೊಡ್ತಾರೆ, ಆದ್ರೆ ಯಾವಾಗ ಅಂತ ಹೇಳಲಿಕ್ ಬರೋದಿಲ್ಲ. ಆ ದಿಸೆಯಿಂದಾಗಿ ಮುಂದೆ ಖಚಿತವಾದ ಯಾವ್ದಾದ್ರು ಡೇಟ್ ಬಂದ್ರೆ ನಾನು ಮತ್ತೊಂದು ವಿಡಿಯೋನ ನಿಮ್ಗೆ ಮಾಡ್ಕೊಡ್ತೀನಿ ಪ್ರೀತಿಯ ವೀಕ್ಷಕರೇ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ನಾವು ನಮ್ಮ ನಮ್ಮ ಕೆಲಸಗಳನ್ನ ಸದ್ಯಕ್ಕೆ ಮಾಡ್ತಾ ಹೋಗೋಣ ಅಂತಕ್ಕಂಥದ್ದನ್ನ ಈ ಮೂಲಕ ಹೇಳ್ತಾ, ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ಸ್ ಇರೋರ್ಗೆ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಕೇಳ್ತಾ, ಮತ್ತೆ ಎರಡು ಸಾವಿರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಖಂಡಿತ ತಪ್ಪದೆ ಹಂಚ್ಕೊಳ್ಳಿ. ಅದು ಕೂಡ ನಾನು ಮತ್ತೆ ನಿಮ್ಗೆ ಬೇಕಾದ ವಿಡಿಯೋಗಳನ್ನ ಮಾಡ್ಲಿಕ್ಕೆ, ಜೊತೆಗೆ ಸರ್ಕಾರದ ಲೆವೆಲ್ ಅಲ್ಲಿ ಎಚ್ಚೆತ್ಕೊಳ್ಳಕ್ಕೆ ಸಾಧ್ಯ ಆಗುತ್ತೆ. ಒಂದ್ ಕಾಮೆಂಟ್ ಕೂಡ ಮಾಡಿ ಅಂತ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ನಿಮಗೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.